ಹೆಲ್ತ್ ಜರ್ನಿ ಅಂದಿದ್ ಕೂಡ್ಲೇನೆ ಡಯಟಿಂಗ್, ವರ್ಕೌಟ್ ಕೇವಲ ಇದೆರಡು ಮಾತ್ರ ಅಲ್ಲ ರೀ. ಇವತ್ತಿನ ವಿಡಿಯೋ ಅಲ್ಲಿ ಅಮೇಸಿಂಗ್ ಟಿಪ್ಸ್ ನಿಮ್ಮ ಆರೋಗ್ಯಕ್ಕೆ. Ready? Let's check it out.
Nature, ಪ್ರಕೃತಿ, ನೀವೆಲ್ಲಿದ್ದೀರಾ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಸ್ಟ್ರೆಸ್ ಇರುತ್ತೆ. ಡೀಪ್ ಬ್ರೀದಿಂಗ್ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಅಟ್ಲೀಸ್ಟ್ 5 ಮಿನಿಟ್ಸ್ ಒಂದು ದಿವಸದಲ್ಲಿ ಒಳ್ಳೆ ಹವ್ಯಾಸಗಳನ್ನ ಮತ್ತೆ ಶುರು ಮಾಡಿ. ಯಾರಿಗೆ ಹಾಬೀಸ್ ಇರುತ್ತೋ ಅವರಿಗೆ ಲೈಫಲ್ಲಿ ಲೋನ್ಲಿನೆಸ್ಸೇ ಇರಲ್ಲ. ವಿಟಮಿನ್ ಡಿ, ಸನ್ಲೈಟ್, ಸೂರ್ಯನ ಕಿರಣ ತುಂಬ ಒಳ್ಳೆಯದು ದೇಹಕ್ಕೆ. ಅಟ್ಲೀಸ್ಟ್ 30 ಮಿನಿಟ್ಸ್ ಸನ್ಲೈಟಲ್ಲಿ ಇರಕ್ಕೆ ಟ್ರೈ ಮಾಡಿ. ನೀವೆಲ್ಲೇ ಇರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಮೆಮರೀಸ್ ಕ್ರಿಯೇಟ್ ಮಾಡಿಕೊಂಡಾಗ ಅದು ಕೊಡುವಂಥ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ ರೀ. ಈ ವಿಚಾರಗಳೆಲ್ಲ ನಮಗೆ ಗೊತ್ತು, ಆದರೆ ಬ್ಯುಸಿ ಶೆಡ್ಯೂಲಲ್ಲಿ ಮರ್ತೋಗಿರ್ತೀವಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗೆ ಜ್ಞಾಪಿಸ್ಬೇಕು to be healthy with nature's free doctors? Share ಮಾಡಿ ಇದನ್ನ. ರೈನ್ಬೋ, ಮಳೆ ಬಿಲ್ಲು ನೋಡಕ್ಕೆ ಎಷ್ಟು ಚಂದ ಅಲ್ವಾ? ನಮಗೆ ಅದರ ಕೊನೆಯಲ್ಲಿ ನಿಧಿ ಸಿಗತ್ತೆ ಅಂತ ಸಣ್ಣವರಿದ್ದಾಗ ಹೇಳ್ತಾ ಇದ್ರು. ನಿಧಿ ಸಿಗತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಆರೋಗ್ಯಕ್ಕೆ ಮಾತ್ರ ಈ ಡಿಫ್ರೆಂಟ್ ಕಲರ್ಸ್ ಎಷ್ಟು ಹೆಲ್ಪ್ ಮಾಡತ್ತಂದ್ರೆ, ವೈಟ್ ಬಿಳಿ ಬಣ್ಣ ಇಮ್ಯುನಿಟಿಗೆ, ಹಸಿರು ಗ್ರೀನ್ ಡಿಟಾಕ್ಸಿಫಿಕೇಶನ್ ಮತ್ತೆ ಮೆಟಬಾಲಿಸಮ್ಗೆ, ಹಳದಿ ಯೆಲ್ಲೋ ಸ್ಕಿನ್ ಆ್ಯಂಡ್ ಬೋನ್ಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಆರೆಂಜ್ ನಮ್ಮ ಕಣ್ಣು ಮತ್ತೆ ದೇಹದ ಸೆಲ್ಸ್ನ ಪ್ರೊಟೆಕ್ಟ್ ಮಾಡುತ್ತೆ, ಕೆಂಪು ರೆಡ್ ಹಾರ್ಟ್ ಆ್ಯಂಡ್ ಬ್ಲಡ್ಗೆ ಸಖತ್ ಒಳ್ಳೆಯದು, ನೇರಳೆ ಪರ್ಪಲ್ ಒಂದು ಮನುಷ್ಯ ದೀರ್ಘಕಾಲ ಬದುಕಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ಒಂದು ರೈನ್ಬೋ ಅಡಿ ಇರೋ ಟ್ರೆಷರ್ ಕತೆ ಬಹುಶಃ ನಮಗೆ ನಮ್ಮ ಕಲ್ಪನೆ ಮತ್ತು ಭರವಸೆಯನ್ನು ಬೆನ್ನಟ್ಟುವ ನಿಟ್ಟಿನಲ್ಲಿ ನೈತಿಕ ಕತೆ ಇದ್ದಿರ್ಬೋದಲ್ವಾ? ನಿಮ್ಮ ಮೋಸ್ಟ್ ಫೇವ್ರೆಟ್ ಹಣ್ಣು ಆರ್ ತರಕಾರಿ ಯಾವುದು ತಿಳಿಸಿ.